ನೀನು ಕೂಲಿ ಮಾಡ್ತೀಕಂದ ಬೇಳೆ ಎಲ್ಲ ಮಾಡ್ತೀಯ?
ಹ್ಞೂ, ನಾವೆಲ್ಲ ಹ್ಞೂ ಬೇಳೆ ಮಾರ್ತಾರೆ.
ಹೆಂಗೆ ಹೋಗ್ತೀಯ ಕೂಗು?
ಬೇಳೆ ಬೇಳೆ ತೊಗರಿ ಬೇಳೆ 100 ರೂಪಾಯಿ 100 ರೂಪಾಯಿ ಅಂತ ಹೋಗ್ತೀವಿ.
ಅಣ್ಣ ಇನ್ನು ಅಣ್ಣ ಅಂತ ಕೂಗು ಒಂದ್ಸರಿಯಾ?
ಅಣ್ಣ.
ಹ್ಞೂ, ನೀನೇ ಮಾಡ್ತೀಯ ಕೆಲಸ? ಹಾಂ, ಗಂಡ ಯಜಮಾನ ಮಾಡ್ತಾರೆ?
ಮನೇಲಿರೋದು ಲೆಕ್ಚರರ್.
ಹಂಗಾರೆ ಬೇಡ. ಏನವ ಮನೆ ಕಡೆ ಚೆನ್ನಾಗಿದೆ ನೀವು?
ನಾವು ಹ್ಞೂ.
ಬರೀ ಹಂಗೆ. ಇನ್ನು ಬಡವರು ಯಾರಿದ್ದೀರಾ ಆಚೆ ಕಡೆ? ಬಡವರು ಅಂತಕ್ಕಂಥ ಯಾರಿದ್ದೀರಾ? ಬಡವರು ಅಂತಕ್ಕಂಥ ಇನ್ನೊಂದು ಯಾರಿದ್ದೀರಾ? ಬಡವರು ಅಂತ ಯಾರಿದ್ದೀರಾ? ಈಗ ಏನು ಮಾಡ್ತೀಯ ಕೆಲಸ? ಕೂಲಿ ಮಾಡ್ತೀಯಾ?
ತೀರ್ಥ ತಗೊಂಡು ಆಶೀರ್ವಾದ ತಗೊಂಡು ಅಂತ ಬಂದ್ವಿ ನಾವು.
ನೀನೇನು ಮಾಡ್ತೀಯಪ್ಪ ಕೆಲಸ?
ಇಲ್ಲ, ಪೂಜೆ ಸಾಮಾನು ಆಚೆ ತಗೋತೀವಿ.
ಮನೇಲಿ ಬೇಡ, ಕೂಲಿ ಮಾಡೋದಕ್ಕಂತ ಮಾತ್ರ. ಯಾರಿಗೆ ಅಪ್ಪ ಅಮ್ಮ ಇಲ್ಲ, ಯಾರಿಗೆ ಬಗನ ಕೊಡೋ ಅಂತಾರೆ ಕೊಡ್ತೀವಿ. ಏನು ತಂಗಿ, ಯಾರು ಅಪ್ಪ ಅಮ್ಮ ಇಲ್ಲ ನನಗೆ? ಬೆಲ್ ಪಾಕ ಇಲ್ಲ ಮಾತ್ರ ಶಿವಪ್ಪ ಮಗಳು ಮಧ್ಯೆ ಹೇಳೋಕ್ಕಾಗಲ್ಲ ಬಂಗಾರ ಬಾರ. ಯಾರಿಗೆ ಅಪ್ಪ ಅಮ್ಮ ಇಲ್ಲ, ಯಾರಿಗೆ ಬಗಣ ಕೊಡೋ ಅದೊಂದು ಬಗಣ ಕೊಡೋಣ ಅಲ್ವಾ? ನಮಗೆ ಸೌದೋಗಲ್ಲ. ನೀವು ಕೊಡೋ ದುಡ್ಡೇ, ನೀವು ಕೊಡೋ ಜನನೇ ಅಲ್ವಪ್ಪ? ನಾವು ಯೂಟ್ಯೂಬಲ್ಲಿ ಹಾಕಿಲ್ವ, ಕೇಳೋಕ್ಕಾಗಲ್ಲ ಬಂದು. ಹಾಂ, ಹುಡ್ಕೋಬೋದು ವಾರ ಸುರ್ಕ ಆರಾಮ ಕಂಡು. ಹಾಂ, ವರ್ಷ ವರ್ಷ ಬಗಣ ಕೊಡ್ತೀವಿ. ಯಾವ ಕಂಡು? ಹಾಂ, ಅಳ್ತಿದ್ಯಾ ಯಾಕವ್ವ? ಅಳೋದ್ಯಾಕೆ? ಹ್ಞೂ, ಯಾಕೆ? ಅಣ್ಣ ಇಲ್ವಾ? ಯಾರಿಲ್ವಾ? ನೋಡಿ ಇಲ್ವಾ? ಇಲ್ಲೆಲ್ಲ ಯಾರಲ್ಲ? ಹಾಂ, ಅವರು
ಅಕ್ಕ.
ಅಕ್ಕ ಬಲ್ಲೆ. ಅವ್ರು ಯಾರು? ಅವ್ರಿಗೆ ಯಾರಿಲ್ವಾ?
ಅವ್ರು ನಮ್ಮ ಅಕ್ಕ
ಅವ್ರಿಗೆ ಯಾರಿಲ್ವಾ?
ಅವ್ರ ಯಜಮಾನ್ರು.
ಇಲ್ವಾ? ನಿಮಗೆ ಯಜಮಾನಿದಾರಾ? ನಿಮಗೆ
ಅವರೆಲ್ಲ
ಮಕ್ಕಳೇ ಬರುವೆ? ಇನ್ನೊಂದು ಮಕ್ಕಳ? ನೀನು ಕೂಲಿ ಮಾಡ್ತೀಕಂದ? ಅಯ್ಯಯ್ಯೋ, ಒಳ್ಳೆ ಕೆಲಸ ಮಾಡ್ತೀಯ.
ಇನ್ನೊಂದು ಸರಿ.
ಇನ್ನೊಂದು ಮತ್ತೆ ಇದು ನೀವು ನಿಂಗೆ ಒಳ್ಳೇದು ಕೊಡ್ತೀನಿ ಅಂತ ಅಪ್ಪ ಚೆನ್ನಾಗಿ ಮಾಡಿ, ಅಪ್ಪ ಒಂದು ಸಾಕು ಗೊತ್ತಾಯ್ತಾ? ನೀವು ಓದಿ ಚೆನ್ನಾಗಿ ಓದಿ ಸಾಧನೆ ಮಾಡಿ.
ನನ್ನ ಮಗಳು ಇಲ್ಲಿ ಬಂದು
ನಾನು ಮಾಡ್ತಿರೋದು, ಟೀಚರ್
ಪ್ರೆಗ್ನೆಂಟ್.
ಪ್ರೆಗ್ನೆಂಟು ಇಲ್ಲಿ ಬಂದೋದ್ಮೇಲೆ
ಮಾಡ್ತಿದ್ರು.
ಬಂದೋದ್ಮೇಲೆ ಅವ್ರದ್ದು
ಯಾವ ಊರ ತಾವು?
ನಮ್ದು ಮಾಲೂರ್ದು
ಮಾಲೂರು, ನಮ್ಮದು ಹಳೆಬೀಡು.
ಹಾಂ
ಹಳೆಬೀಡು, ನಮ್ಮ ಅಕ್ಕನ ಮಗಳು ಕೋಲಾರ ಮಾಲೂರು ಕೊಟ್ಟಿದ್ದು.
ಮಾಲೂರಿಗೆ ಕೊಟ್ಟಿರೋದು ಅಲ್ಲಿ
ಹಾಂ ಹಾಂ, ಈಗ ಪ್ರೆಗ್ನೆಂಟ್ ಅವರು.
ಹಾಂ, 5 ತಿಂಗಳಾಗಿದೆ.
ವಾವ್, ಒಂದ್ಸರಿ
5 ತಿಂಗಳು.
ಸಂತೋಷ ಇರಲಿ, ಸಂತೋಷ ಸಂಗತಿ, ಸಂತೋಷ ಸಂಗತಿ.
ಕರ್ಕೊಂಬರ್ತೀನಿ ಮುಂದಿನ ವಾರದಲ್ಲಿ ಬಂದಾಗ.
ಯಾರಿಲ್ವಾ ನಿಮಗೆ?
ಇಬ್ಬರಿಗೂ ಇಲ್ಲ.
ನಾನಿಲ್ವೇನೆ? ಅಣ್ಣಿಲ್ವಾ?
ಇದ್ದೀರಾ ನೀವಿದ್ದೀರಾ
ಹಾಂ, ಸಂತೋಷ. ಯಾರಿದಾರವ?
ನೀವಿದ್ದೀರಾ ನಮಗೆ ಇಲ್ಲ.
ನೀವೆಲ್ಲ ಅಳ್ತಿದ್ದೀರಾ? ಹಿಂಗೆವಾ? ಯಾರಿಲ್ಲ ಅಂತಕ್ಕಂಥವ್ರು ಬನ್ನಿ ಬನ್ನಿ. ಯಾರಿಗೆ ಅಪ್ಪ ಅಮ್ಮಿಲ್ಲ ಅಂತಕ್ಕಂಥವ್ರು ಮತ್ತೆ ಲೆವೆಲ್ ಆಗ್ತದೆ. ಯಾರಿಗೆ ಅಪ್ಪ ಅಮ್ಮಿಲ್ಲ, ಯಾರಿಗೆ ಬಗಣ ಕೊಡಲ್ಲ ಅಂತಕ್ಕಂಥದ್ದು ಇದು ಬರ್ಬೋದು ಇಲ್ಲಿ ಜನ.
ಇವನು ಎಲ್ಲಿ ಕೆಲ್ಸಕ್ಕೆ ಹೋಗಿದ್ರು?
ಏನಕ್ಕೆ ಬಾ, ನೀನು ಅಳ್ತಿದ್ಯಾ? ಹಾಂ, ಯಾಕೆ ಅಳ್ತೀರಾ? ಬಾ ಬಾ ಬರ.
ನಮ್ಮ ಅಪ್ಪ ಇಲ್ಲ.
ಅಪ್ಪ ಇದ್ದೀರಲ್ಲ ಇಲ್ಲಿ, ಇಲ್ಲೇ ಈ ಕಡೆ ನೋಡಿ, ನಾವೆಲ್ಲ ಇದೀವಲ್ಲ ಇಲ್ಲಿ, ತಾಯಿ ತಂದೆ ಅವರು, ಇದು ನಾವು. ನನ್ನ ತಂಗಿ ಹೇಳ್ತಾಳೆ. ಹಾಂ, ಮನೆ ಪೂಜೆ ಮಾಡಿದ ಇಷ್ಟೇ ಇಲ್ಲ, ತಾಯಿನ ಒಂದು ಮಕ್ಕಳು ಓದಿಸಿ, ನಿಮ್ಮ ಮಕ್ಕಳು ಒಳ್ಳೆ ಕಡೆ ಕೆಲಸ ಇಲ್ಲ. ಬಾ ಇಲ್ಲಿ. ಎಲ್ಲಿದ್ದೀರಿ ನೀವು?
ಹಾಸನಲ್ಲಿ. ಇವನು ಬೆಂಗಳೂರಲ್ಲಿ ಬೇಕ್ರಿ ಮಾಡ್ತಾನೆ, ಅವನು
ಹಾಸನಲ್ಲಿರೋದು.
ಎಲ್ಲಿ ಎಲ್ಲಿ?
ಬೆಂಗಳೂರಲ್ಲಿ ಬೇಕ್ರಿ ಕೆಲ್ಸಕ್ಕೆ ಹೋಗ್ತಾನೆ.
ಹಾಂ.
3 ತಿಂಗಳು ಮಾಡ್ಕೊಂಡು
ಅಯ್ಯೋ, ಕಳಿಸಿ, ನಮಗೆ ಕೆಲಸ ಇಲ್ಲ.
ಯಾಕೆ?
ಗೊತ್ತಿಲ್ಲ ಏನಂತ.
ಬನ್ನಿ.